ಎಷ್ಟು ಸತಿ ಈಗ ಒಂದು ವಾರಾನಗಟ್ಲೆ ಬರೀ ಬ್ಯಾಳಿ ಸಾರು ಬ್ಯಾಳಿ ಸಾರು, ಬಾಯಿ ಒಂದು ಹೊಲಸಾಗೈತಿ. ಏನಾದ್ರು ತೊಗೊಂಬರ್ಬೇಕಂತೇಳಿ ಹೋಗ್ತೀನಿ. ಸರಿ, ಪಟ್ನ ತೀರ್ಮಾನ ಕೊಡುವ. ಏನ್ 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 ಮಾಡ್ತಾ ಇದೀವಿ? ಎಲ್ಲಿದೆ?
ಏ ಮಾವ, ಇಲ್ಲಿದ್ದೀನಿ ಇಲ್ಲಿ.
ಇವತ್ತು ಶನಿವಾರ ಅಲ್ವೇ? ಇವತ್ತು ಒಂದು ವಾರಾನಗಟ್ಲೆ ಬರೀ ಬೆಳೆ ತಿನ್ನಿಸಿ ತಿನ್ನಿಸಿ ಬಾಯಿ ಎಲ್ಲ ಕೈ ಆಗೈತಿ.
ಹಾ.
ಸ್ವಲ್ಪ ಏನೋ ಕಾಯಿಪಲ್ಲೆ ತೊಗೊಂಬರ್ತೀನಿ, ಸ್ವಲ್ಪ ಏನೋ ಸ್ಪೆಷಲ್.
ಮತ್ತೆ ಇಷ್ಟು ಲೇಟ್ ಮಾಡಿ ಹೆಂಗ್ ಹೊಂಟಿದಿ ಮಾವ?
ಇಲ್ಲ, ಪಟ್ನ ಬಂತು. ಇಲ್ಲೇ ಇಲ್ಲೇ ಹೋಗಿ ಬರ್ತಾರೆ, ಹತ್ರ ಹೋಗಿ ಭಾಳ ಕೊಡೋದಿಲ್ಲ.
ಹಾ.
ಒಂದು ಕೈಚೀಲ ಕೈಚೀಲ ಒಂದು ಸಣ್ಣ ಕೊಡು, ಭಾಳ ಬೇಡ.
ಟೈಮ್ ಆಗ್ತೈತ್ಲಾ.
ಎಲ್ಲ ಒಂದು ಆ ಸಾಮಾನು ಈ ಸಾಮಾನು ಹಾಕಿ ಹೋಗ್ಬೇಡ. ಬರೀ ನಾ ಕಾಯಿಪಲ್ಲೆ ತೊಗೊಂಬರ್ತೀನಿ ಅಷ್ಟೇ ಈಗ.
ಹ್ಮ್.
ಮತ್ತೆಲ್ಲರೂ ನೀವು ಒಂದು ಲಿಸ್ಟ್ ಮಾಡಿಕೊಟ್ಟಿ, ಯಾಕಂದ್ರೆ ಮೊದಲ ಟೈಮ್ ಐತಿ, ಹುಡುಗರು ಹಸ್ದಾವು. ಒಂದು ಕೈಚೀಲ ಕೊಡು ಸಣ್ಣ.
ಏನ್ ಮಾವು ತೆಗ್ದವ ಈಗ ಯಾಕೆ ಸಂತ್ಯಾಗ ಹೊಂಟಾವ? ಒಮ್ಮೆ ಎದ್ದ ಮಾವ ಬೇಗ ಬರ್ಬೇಕು ನೋಡ್ಪಾ.
ಹಂಗಲ್ವಾ, ಉಪ್ಪು ಖಾರ ತಿಂದ ಜೀವನ ಇದು ಮೈ.
ಹ್ಮ್.
ಅದು ಸ್ವಲ್ಪ ಏನಾದ್ರೂ ಕಪ್ಪು ಗಡಿ ಬೇಕಾಗ್ತದ, ಸ್ವಲ್ಪ ಯಾವಾಗ್ಲೂ ವಿಚಾರ ಮಾಡ್ಲ. ಬರೇ ಬ್ಯಾಳಿ ಸಾರ ಬ್ಯಾಳಿ ಸಾರ ಇದ ತಿಂದ್ ಬರೇ.
ಆಯ್ತು ಬಾ, ತಗೊಂಬರೋ ಇರ್ಲಿ, ಮಾಡ್ಕೊಡ್ತೇನೆ ನಿಂಗ, ಬೇಗ ಬರೋಗ.
ಹಂಗ ಮಾಡಿ ಎಲ್ಲ ತಯಾರು ಮಾಡ್ಕೋ, ಬೈಕ್ ರೊಟ್ಟಿ ಮಾಡ್ಕೋ, ಮತ್ತೆ ಆಮೇಲೆ ಅದು ಮಸಾಲೆ ರೆಡಿ ಮಾಡ್ಕೋ. ಆಮೇಲೆ ಏನೇನ್ ಬೇಕೆಲ್ಲ ಉಳ್ಳಾಗಡ್ಡಿ, ಕೊತ್ತಂಬರಿ, ಆ, ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡಿ ನಾ ತೊಗೊಂಬರ್ತೀನಿ. ಪಟ್ನ ಮಾಡಿ ಊಟ ಮಾಡಿ ಆರಾಮ್ ಆರಾಮ್ ರೆಸ್ಟ್ ಮಾಡಿಬಿಡೋದು ಇವತ್ತು.
ನೀ ಬಂದ ಬಿಡ್ ನೋಡ ಪಟಕ್ನ. ಹಾ.
ಓಕೆ, ಬಾಯ್ ಬಾಯ್, ಬರ್ತೇನೆ.
ವರವ ಕೊಡೆ ತಾಯಿ ವರವ ಕೊಡೆ, ಕಟ್ಟಿದ ಕರಿಮಣಿ ಮಾಂಗಲ್ಯ ಸ್ಥಿರವಾಗಿ ಇರುವಂತೆ.
ಮಾಮ್ ಇಲ್ಲದಾಳು. ಮಾಮ್ ಮಾಮ್ ಇಲ್ಲ ಇಲ್ಲ ಇಲ್ಲ, ಈಗೇನ್ ಪೂಜಾ ಮಾಡ್ಕೋತ ನಿಂತಿ?
ದೀಪ ಹಚ್ಬೇಕಲ್ಲ ಸಣ್ಣ.
ನಂಗ್ ಹಸುವಾಗ ಹೊಟ್ಯಾಗಿಂದ ಆವಾಜ್ ಆದ ನಿಂಗೆ ಎಲ್ಲ ಹುಡುಕಿದ್ರನು ಸಿಗುವಲ್ಲಿ, ಇಲ್ಲಿ ಹಾಡ ಹಾಡ್ಕೋತ ನಿಂತಿ.
ಸ್ಪೆಷಲ್ ತೊಗೊಂಬರಕ್ ಹೋಗ್ಯಾನ, ಮತ್ತ ಎಲ್ಲ ಅದು ದಾರಿ ಕಾಯ್ತಿ ಹೋಗಿ.
ಮಾವ್ ಅನ್ಬ್ಯಾಡ ಅಂತ ಹೇಳಿ ಹೇಳಿ ಸಾಕಾಗ್ ಹೋತ್ ನಂಗ.
ಏ ನಡಿವಾ, ನಿಂಗೆ ಏನ್ ಬೇಕು?
ಹಸುವಾಗತೈತಿ. ಇವತ್ತೇ ನೀವು ನಂಗೆ ಊಟ ಕೊಡೋದಿಲ್ಲ ಅನ್ಸಾತೈತ್. ಮಾವ ಅದ ಇದ ಮಾವನ್ ಹುಡ್ಗಿ ಅಂತ ಇದ ಮಾಡ್ಕೋತ ಕುಂಡ್ರಿ, ನಾ ಅಂತೂ ಹೋಗ್ತೇನೆ.
ನಿಲ್ ನಿಲ್ ಮಗಳ ಮಗಳ ಈರವ ಮಾಡತೇನ್ ಗಪ್ಲ. ಮಾವ ಬಂದ್ಮೇಲೆ ಮಾಡ್ತೇನೆ ನಿಂಗ, ಮಾಡ್ಕೊಡ್ತೇನೆ ಗಪ್ಪ, ಸಿಟ್ಟು ಮಾಡ್ಕೋಬೇಡ ಹಂಗ. ಮಾವ ಹೊರಗೆ ಹೋಗ್ಯಾನು, ಎಲ್ಲ ಆರಾಮಾಗಿ ಬರುವಂತ ತಾಯಿ ಆಶೀರ್ವಾದ ಮಾಡು, ಬೇಗ ಬನ್ನಿ ಬರುವಂಗ ಮಾಡು. ಮಗಳ ಸಿಟ್ಟು ಮಾಡಿದ್ ನನ್ನ ಮೇಲೆ. ಟೈಮ್ ಇಷ್ಟ ಆತು, ಇನ್ನೂ ಮಾವ ಯಾಕೆ ಬಂದಿಲ್ಲ? ಮಗಳ ಹಸ್ದೈತಿ, ಸಿಟ್ಟು ಮಾಡ್ಕೊಂಡು ಕೂತೈತಿ ನನ್ನ ಮೇಲೆ, ಊಟಕ್ಕೆ ಬೇಗ ಅನ್ನತೈತಿ. ಮಾವ ಬಂದ್ಲಕ್ಕವ?
ಏನ್ ಮಾಡ್ತಾ ಇದೀಯ ಅವಾಗಿಂದ ಮನ್ಯಾಗಿಂದ?
ಅವ್ವ ಬೇಗ ಬಂದ್ಲಕ್ಕವ?
ಒಂದ್ ಹತ್ತು ನಿಮಿಷ ನಿಂತಿದ್ದೆ.
ಪಟ್ನ ಬಾಗಲ ಯಾಕೆ ಬರೋಲ್ಲ?
ಮಾವ ಬಾ, ಹತ್ತು ನಿಮಿಷ ಏನ?
ಎಷ್ಟು ಲೇಟ್ ಮಾಡ್ತಿ? ಲೇಟ್ ಆಗಿ ಬಂದಂದ್ರೆ ಕತ್ಲಾಗಿ ಹೊರಗೆಲ್ಲ.
ಬಾ ಕುಡಿದ ಚೀಲ ಕೊಡು ಬಾ, ಬೇಗ ಬಂದ್ಲ.
ಪಟ್ನ ಬರೋ, ಬಂದ್ ಬಾಗಲ ತೆಗಿಬೇಕು. ಹಾ.
ಇದೇನು ಎಷ್ಟೆಲ್ಲ ತಂದಿದ್ದಿ? ಏನಿದೆ ಚೀಲ ತಂದಿದ್ದಿ?
ಮತ್ತ ನೀ ಇಷ್ಟು ಲೇಟ್ ಮಾಡಿ ಕಳ್ಸಿಕೊಟ್ರೆ ಸಿಗಿದೆ ಅಲ್ಲಿ.
ಹ್ಮ್.
ಮೊದ್ಲ ಶನಿವಾರ ಇವತ್ತು ಎಲ್ಲಾರು ತಗೊಂಡು ಖಾಲಿ ಮಾಡಿಬಿಟ್ರೆ ಎಲ್ಲರೂ.
ಸಿಗ್ಲಿಲ್ಲ.
ಮತ್ತೆ ಅದಿದ್ದು ಸ್ಪೆಷಲ್ ತಗೊಂಬಂದಿನಿ.
ಹ್ಮ್.
ಅದಿಲ್ಲಂದ್ರೆ ಹಾ ಅದಿಲ್ಲಂದ್ರೆ ಏನಂತ?
ಮತ್ತೇನ್ ತಂದಿಪ್ಪ? ಸ್ಪೆಷಲ್ ಏನ್ ತಂದಿ ಈಗ ಮತ್ತ ಅದಿಂದ?
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಇಲ್ಲ ನಿದ್ದೆ ಇಲ್ಲ ಕಣ್ಣಿಗೆ, ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಇಲ್ಲ ನಿದ್ದೆ ಇಲ್ಲ ಕಣ್ಣಿಗೆ.
ಏನ್ ಚಲೋ ಆತು ಇದು. ಏನ್ ಮಾಡೋದು ಹೇಳೀಗ? ಮಾವ, ಇದೆಲ್ಲಿ ತಗೊಂಬಂದಿಯಪ್ಪ?
ನಾಳೆ ಅದಕ್ಕಿಂತ ಭಾರಿ ಇರ್ತೈತಿ. ಪಟ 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 ಫಸ್ಟ್ ಕ್ಲಾಸ್ ಬೇಕಾ ಇದು ಮಾಡು ಬೇಕಾ, ನಾನು ಕಟ್ ಮಾಡಿ ಕೊಡ್ತೀನಿ. ಫಸ್ಟ್ ಕ್ಲಾಸ್ ಒಗ್ಗರಣೆ ಹಾಕು, ಬೇಳೆ ಹಾಕು, ಸ್ವಲ್ಪ ಬೇಳೆ ಹಾಕ, ಬರೀ ಬೇಳೆ ಸಾರು ಮಾಡಿ ಮಾಡಕ್ ಹೋಗ್ಬೇಡ. ನುಗ್ಗೆಕಾಯಿ ಸಾರು ತಿಂದ ನೀನು ನೋಡು ಅದ್ರದ್ದು ಹೆಂಗೈತಿ ಟೇಸ್ಟ್, ಮಜಾ ಹೆಂಗ್ ಬರ್ತೈತಿ.
ಹ್ಮ್. ನೀ ಎದಕ್ ತಗೊಂಬಂದಿ ಈಗ?
ಅದನ್ನ ಐತಿಲ್ಲ, ಲಾಸ್ಟ್ ಟೈಮ್ ತಂದ್ಕೊಟ್ಟಿದ್ದೆ. ನಾಸ್ ಯಾಕೆ ಅಷ್ಟು ನಾಸ್ಕೊಂಡಿ? ನುಗ್ಗೆಕಾಯಿ ಐತಿ ಇವತ್ತ.
ಅವ್ವ, ಮಾವು ಏನ್ ತಂದವ? ಎಷ್ಟು ಕಾಡ್ಸತ್ತ ನನಗ. ಅದೆಲ್ಲಿಟ್ಟಿದಿ ಹಾಕೋಲ ಬಂದ ನೋಡು.
ಇದ ತಂದೆ ಏನಿಲ್ಲ, ಇದ ಎಲ್ಲ ತಂದೆ ತಂದು ಇಲ್ಲೇ ನಾನು ಆಮೇಲೆ ನೋಡ್ಕೋ ಚೀಲ ಅಲ್ಲಿ ಪೇಟ್ಯಾಗ ಆಕಿ ಮುದುಕಿ ಕೂತಿದ್ರು.
ಹ್ಮ್.
ಆಕಿ ಹೇಳಿದ್ನೆ, ನಮ್ಮ ಹುಡುಗಿ ಕಳಿಸ್ಕೊಟ್ಟಿದ್ರು ತಗೊಂಬ ಅಂತೇಳಿ, ಸಿಗ್ಲಿಲ್ವಾ, ಏನ್ ಮಾಡುದು, ಹಂಗ ಹೊಂಟೀನಿ.
ಹ್ಮ್. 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 ಹ್ಮ್.
ಯಾಕೋ ಯಪ್ಪ ಹಂಗ್ಯಾಕ ಹಂಗ ಹೊಂಟಿದಿ, ಬಾ ಇಲ್ಲಿ, ಅದೇನ್ ದೊಡ್ಡ ವಿಷಯ, ನಾ ಕೊಡ್ತೇನೋ ತಗೊಂಡ್ ಹೋಗಂತ.
ಹಾ.
ಏನ್ ಕೊಡಾಕ ಬಾ, ನನಗೆ ಬೇಕಾಗಿದ್ದು ಅದ ಸಿಗ್ಲಿಲ್ಲ ಅಂತಂದೆ.
ಹ್ಮ್.
ಯಾಕಂದ್ರು ಏನ್ ಮಾಡ ಏನ್ ಮಾಡ್ತೀಯ ಅದನ್ನ, ಅದೇನ್ ಮತ್ ಸಿಗ್ತೈತಿ ನೋಡ, ಎಷ್ಟ ಚ ತಾಜಾ ತಾಜಾ ಐತಿ, ನುಗ್ಗೆಕಾಯಿ ತಗೊಂಡ್ ಹೋಗಿ ಅದ್ರ ಮಹಿಮೆ ನೋಡುವ ಅಂತಂದ್ರು.
ಅವ್ವಾ ದೇವ್ರೇ, ಯಾವ ದೇವತೆ ಸಿಕ್ಕಿದೇವ ನೀ? ಯಾವ ಅಜ್ಜಿ ಸಿಕ್ಕಿದೇವ? ಯಾವ ಮುದುಕಿ ಸಿಕ್ಕಿದೇವ? ಇದೇನ್ ನನ್ನ ಮಾವನ್ ಕಡೆ ಕಳ್ಸಿದಿ.
ಮತ್ ಮತ್ ಮತ್ತ ನಾ ಮಾತಾಡೋ ನಾ ಮಾತಾಡೋದ್ ನೋಡಿ ಮತ್ತೊಂದ್ ಎರಡು ಎಕ್ಸ್ಟ್ರಾ, ಬರೀ ಇಪ್ಪತ್ತು ರೂಪಾಯಿಗೆ ನಾಲ್ಕು ಕೊಡ್ತಾರ, ಮತ್ತೆ ಎರಡು ಎಕ್ಸ್ಟ್ರಾ ಕೊಟ್ಟಾರ.
ಈಗ ನನ್ ರಾತ್ರಿ ಎಲ್ಲ ಕಾಡಿಸ್ತಾನ ಈಗ. ಪುಣ್ಯ ಹಾಕ್ಲಿವಾ ಮುದುಕಿ ಅವಾಗ.
ಆಯ್ತು, ನೀ ಪಟ ಪಟ ನೋಡ್ಕೋ. ಈಗ ನಾ ಏನ್ ಮಾಡ್ಲಿ, ಕಾಯಿಪಲ್ಲೆ ತೆಗ್ದಿಲ್ಲ ಪಟ ಪಟ. ಹ್ಮ್
ಮಾವ, ಇಲ್ಲಿ ನೋಡು, ಬಿಸಿ ಬಿಸಿ ರೊಟ್ಟಿ ಮಾಡೇನಿ. ಇಲ್ಲಿ ನೋಡು, ಇಲ್ಲಿ ನೋಡು, ರೊಟ್ಟಿ ಮಾಡೇನಿ.
ಮಾಡಿದಲ್ಲ, ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ಯಾ? ಹ್ಮ್.
ಮತ್ತೆ ಎಲ್ಲ ರೊಟ್ಟಿ ನೀ ರೊಟ್ಟಿ ಕಲ್ಸ್ಕೊಂಡು ಸಾರು ನೀ ತಿನ್ಬೇಕು. ಊಟಕ್ಕೆ ಊಟ ಮಾಡ್ಬೇಕು, ಹೊಟ್ಟೆ ತುಂಬ ಊಟ ಮಾಡ್ಬೇಕು ನೋಡು.
ಹೊಟ್ಟೆ ಊಟ ಮಾಡೋದ್ ಸರಿ ಅದನ್ನ ಹಾಕೋಬೇಕಲ್ಲ.
ಮಾವ, ಸ್ವಲ್ಪ ಅಡ್ಗೆ ಮಾಡಕ್ ಬಿಡ್ತೀನಿಲ್ಲ ಸರಿ.
ಇಲ್ಲವ, ಇವತ್ತೇ ಅದನ್ನ ಹಾಕೊಳಕ್ ಬೇಕ ನೋಡು ಈಗ ಅದನ್ನ ಮತ್ತೆ. ಯಾಕಂದ್ರೆ ನಾವೆಲ್ಲ ಏನೋ ಒಂದು ಇಟ್ಕೊಂಡು ಆಸೆ ಇಟ್ಕೊಂಡು ತಂದು ಕೊಟ್ಟಿರ್ತೀವಿ, ಮತ್ತೆ ನೀ ಅದನ್ನ ಬಿಟ್ಬಿಟ್ಟು ಅನ್ನ ಅನ್ನ ಮಾಡಿದೆ,
ಮತ್ತ ಅನ್ನ ಇಲ್ಲಿ ನೋಡು ಮಾವ, ಅನ್ನ ಮಾಡಿತ್ತು ಅನ್ನ.
ಅನ್ನ ಮಾಡಿದ್ವಿ ಸ್ಪೆಷಲ್ ನುಗ್ಗೆಕಾಯಿ, ಅದ್ರ ರುಚಿ ಅಂದ್ರೆ ಓ ಒಟ್ಟು ಬಾಯಿಯಾಗ ನಾನು ನೀರು ಸುರಿದು ಬರ್ಬೇಕು ಆ ರೀತಿ ಬರ್ತದೆ.
ನನಗೆ ನೀ ಮಾಡಕ್ ಮಾತಿ ಮಾತಿ
ಬಿಡ್ತೇನೆ ಬಿಡ್ತೇನೆ ಬಿಡ್ತೇನೆ. ಮತ್ತೆ ಮಾಡಿ ನಾನು ನಾವು ಹೋಗಿ ಕೂಡ್ಲೇ ನಾನು ಏನು ಕೆಲಸ ಆಗಿದೆ.
ಹಾ, ನಿನಗ್ ನಾ ಕೆಲ್ಸ ಹಚ್ತೇನಿ, ನನಗೆ ಎದಕ್ಕೆ ಹೆಲ್ಪ್ ಮಾಡ್ತೀವಿ ಮಾರಾಯ?
ಕೆಲಸ ಅಲ್ಲ, ನಿನ್ಗೆ ಹೆಲ್ಪ್ ಮಾಡೋದು ಹೇಳ್ಪಟ್ನ. ಸರಿ, ಮತ್ತೆ ಕಾಯಿಪಲ್ಲೆ ತಂದಿದ್ರೆ ಬಾಧ ಆಗ್ಬಾರ್ದಲ್ಲ, ಅದಕ್ಕೆ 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 ಮತ್ತೆ ಕಾಯಿಪಲ್ಲೆ ಎಲ್ಲ ತೆಗೆದು ಇಡೋದು ಅದು ಮಾಡೋದೆಲ್ಲ ಮಾಡಕ್ ಹೋಗ್ಬೇಡ.
ಕೊಡೋಗ್ ನೀ ಮಾವ.
ಹಾ,
ನೋಡ, ನೀ ನುಗ್ಗಿಕಾಯಿ ಸಾರು ನಾ ಮಾಡ್ಕೋತೇನೆ, ನಂಗೆ ಪಲ್ಯ ಅಷ್ಟ ಬೊಟ್ಟೆ ತೊಂದ್ರೆ.
ಸಿಟಿಗೆ ಹೊಡೆದು ಹೋದಾಗ ಹೇಳ್ತಾನೆ, ನಿನ್ನೆ ಪಟ್ನ ಕಟ್ ಮಾಡಿಕೊಡು, ಸುಲ್ ಕೊಡ್ತಾನೆ. ಏನ್ ದೊಡ್ಡ ದೊಡ್ಡ ವಿಷಯ.
ನಾ ಬ್ಯಾಳೆ ಕುದಿಯಾಕ ಇಟ್ಟೆ ತಗೋ ಮಾವ.
ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳ್ತಾರೆ.
ಹಾ,
ಇಬ್ರು ಕೂಡಿ ಮಾಡೋಣ, ತಿನ್ನೋಣ, ಉಣ್ಣೋಣ, ಮೊಸರಿಗೆ ಹಾಕೋಣ, ಹೌದಲ್ಲ?
ಅದ ನೀ ನೀರದು ಕೊಟ್ಟೆಂಗಪ್ಪ ಕುಡಿಯಾಕ.
ಅದೇ
ನಾ ನೀ ನುಗ್ಗಿಕಾಯಿ ಗುಂಗ್ ಒಳಗ ನಾ ನೀರ ಕೊಡೋದು ಮರೆತ್ಲಿ ನಿಂಗ
ಇದು ಪಾತ್ರೆ ಕೊಡು, ಬುಟ್ಟಿ ಕೊಡು ತೆಗೆದಿಡಕ.
ಅಂತ.
ಇದೆಲ್ಲ ತೆಗೆದಿಟ್ಟು ನಾಳೆ ನೀ ಸ್ವಚ್ಛ ಹೊಸ ಮಾಡ್ಕೋ.
ಹಾ
ಉಳ್ಳಾಗಡ್ಡಿ ಪಲ್ಯ ತಂದೇನೆ, ಆ ಮುದುಕಿ ಬಿಡವತ್ತದ, ಯಪ್ಪ ತಗೊಂಡು ಹೋಗು, ಯಪ್ಪ ತಗೊ. ಆಮೇಲೆ ಹ್ಮ್ ಇದು ನೋಡಿ ಹೀರೆಕಾಯಿ
ಮಾವ ಕುಡಿ, ಎಷ್ಟು ಮಾತಾಡ್ತೀಯ ಅದ ಕುಕ್ಕರ್ ತಗೋದಂಗಪ್ಪಿ.
ತಂಪ ನೋಡುವ.
ನೀರ್ ಕುಡಿದೆ ಅವಾಗಿಂದ ಬಂದಾಗಿಂದ ಬರೀ ನುಗ್ಗಿಕಾಯಿ ಕತಿ ಹೇಳಾತಿ ನಂಗ.
ಅದ ಏಳು ದಿನ ಅದ್ರಾಗ ಐತ್ವಾ. ಇದು ಪಾಲಕ್, ಪಾಲಕ್ ಪಲ್ಯ, ಮೆತ್ತೆ ಮೆತ್ತೆ ಹ್ಮ್ ಏನ್ ಬಿಡುವ, ತೊಗರಿ ಬೇಳೆ ಬೇಡ ಬೇಡ ಅಂದ್ರೂ ಕೂಡ ಮತ್ತೆ ತೊಗರಿ ಬೇಳೆನೇ ಬಂತದ ಇವತ್ತು ಇರ್ಲಿ ಮಾಡು.
ಕುದಿಯಾಕ ಹಾಕ್ತೇನೆ ಮಾವ. ತಿಳು ಸಾರ್ ಬೇಕಲ್ಲ ಮಾವ ರೊಟ್ಟಿ ಪಲ್ಯ. ಮತ್ ನೀ ಏನ್ ಸಾ ಬ್ಯಾಳಿ ಕಮ್ಮಿ ಹಾಕಿ ಸಾರ್ ಮಾಡಾತಿಲ್ಲ.
ಖರೆ ನುಗ್ಗೆಕಾಯಿ ಅದ್ರಾಗ ಹಾಕಿದ್ರೆ ರುಚಿ ಬರ್ತದ.
ಹ್ಮ್
ಮತ್ತೆ ಇದು ಈರುಳ್ಳಿ ಹೆಂಗದಾವ
ಮತ್ತ
ಎಳಿದ ಹಾಗಲಕಾಯಿ. ಮತ್ತೆ ಈಗ ನುಗ್ಗೆಕಾಯಿ ಸೀಸನ್ ಬೈತಿ,
ಕೈಯಾಗ ಕೈಯಾಗ ಮಾವ ಎಲ್ಲಾ ಮಾಡ್ಕೊತ ಕೂತಾನ, ಗಪ್ಪ ಕೊಡುದಿಲ್ಲ. ಈಗ ನಾವು ಪಲ್ಯ
ಮತ್ತೆಲ್ಲ ಬಾದಾಗಿ ಹೋಗ್ಬಾರ್ದು. ನಮ್ಮ ಮನೆ ಇಟ್ಟರೆ ಎಲ್ಲ ಕೊಳತು ಹೋಗ್ಬಿಡೋದು.
ಮಾವ
ಇದಂದ್ರೆ ಭಾಳ ಇಷ್ಟ.
ಅವ್ವ ಬೀಟ್ರೂಟ್.
ಹಾ, ಇದನ್ನ ಫ್ರೆಶ್ ಕೊಟ್ಟಾರ ಅವ್ರು.
ಹ್ಮ್ ಹ್ಮ್
ಹಾಗೆ ಅಜ್ಜಿ ಬಿಡುವ, ಇದ ತಗೋಪ ಇದ ತಗೋಪ ಅಂತ ಹೇಳಿ ಹಂಗ ಬೆನ್ನ ಹತ್ತಾಳ.
ಹಾ, ಬೀಟ್ರೂಟ್ನು ತಂದಿ.
ಹ್ಮ್
ಆಕಿ ಭಾಳ ಇಷ್ಟ ಬಾಳ ಅದ ಅವಾಗಿಂದ ಹಸದ ಹಸದ ನಂಗೆ ಹೇಳಿ ಮತ್ತ ಮಾಮ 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 ಅನ್ಕೋತ ಬಂದ್ರಪ್ಪ.
ಹ್ಮ್
ಮತ್ ಬಂದ್ ಹ್ಮ್ ಮಾಮ ಮಾಮ ಅಂತಂದಳು.
ಮಾಮ ಹಾ ಮಗಳ.
ಮತ್ತ ಬಂದ
ಈಗ ನೋಡುವ ಹುಡುಗರು ಎಲ್ಲ ಸಾಲಿ ಕಲ್ತ ಹುಡುಗರ, I P S ಹುಡುಗರ. ಈಗ ನಮಗೆ ಹೆಂಗ್ ಬರ್ಬೇಕು ಅವರು? ಯಾರ್ದಾಗ ನೋಡಿ ಹೆಂಗೈತಿ ಬೆಂಡೆಕಾಯಿ ಎಷ್ಟು ಚಲೋ ಅದಾವ, ಎಳಿ ಅದಾವ, ಸೌತಿಕಾಯಿ ಅದಾವ.
ಬ್ಯಾಳಿ ಕುದಿಯೋ ಮಟ ಇದು ಸ್ವಲ್ಪ ಸುರ್ಕೋತೇನೆ ಪಟ್ ಪಟ.
ಹ್ಮ್
ಮತ್ತ ಉಳ್ಳಾಗಡ್ಡಿ ಮತ್ತೆ ಇದನ್ನ ಕಟ್ ಮಾಡಿ ಮಾವ.
ಹಾ ಸಾಕಾಶ್ ಬೇ ಕೈ ಹಚ್ಕೊಂಡು ಗಡ್ಬಡಿ ಮಾಡಕ್ ಹೋಗ್ಬೇಡ.
ಟೈಮ್ ಆಗೈತ್ಲ ಮಾವ, ಸಾವಕಾಶ ಮಾಡ್ಕೊಂಡ್ ಕೂತ್ನಿ ಅಂದ್ರೆ ಹೆಂಗ? ಈಗ ತುಂಬಿದ ಮನಿ ಐತಿದ
ಇದು ಒಂದು ಅರ್ಧ ಒಯ್ದು ಒಟ್ಟು ಅದೊಂದು ನೈಟ್ ಔಟ್ ಅಂತ ತೆಗೆದ್ಬಿಡು.
ಮಾವ. ಸ್ವಲ್ಪ ಇಲ್ಲಿ ಕೈಗೆ ಹಚ್ಕೊಲಿ, ನೀ ಇಲ್ಲಿ ಮತ್ತೆ ಅಗದಿ ಸುದ್ದಿ ಗಪ್ ಕೊಡಪ್ಪ. ಅಡ್ಗಿ ಮಾಡಾಕ ಮಾಡ್ಲಿ ಏನ್ ಬೇಡ ಇಲ್ಲಿ.
ಮಾಡಿ ಮಾಡಿ ನನಗೂ ಬೇಸರ ಆಗೈತಿ.
ಹ್ಮ್
ನುಗ್ಗೆಕಾಯಿ ಮಹಿಮೆ ಇವತ್ತು ನೋಡಿ ಬಿಡೋಣ.
ಸಾರು ತಿಂದ ಗಡಗ್ ಮಲ್ಕೊಂತಿತ್ತು.
ಹ್ಮ್ ಬೆಳಗ್ಗೆ ಬೇಗ ಬೇಡ, ಒಂದು ತಾಸು ಸ್ವಲ್ಪ ಎಕ್ಸ್ಟ್ರಾ ಲೇಟ್ ಮಾಡೋದು, ರಾತ್ರಿ ನಿದ್ದೆ ಆಗುದಿಲ್ಲ. ಮೊದಲ ಟೈಮ್ ಮೊದಲ ಟೈಮ್ ಆಗೈತಿ.
ವಾ, ಸ್ವಲ್ಪ ಗಪ್ಪಪ್ಪ, ಕಟ್ ಮಾಡ್ಬಿಟ್ಟಾದ್ರು ಸ್ವಲ್ಪ ಗಪ್ ಸಮಾಧಾನಲೆ.
ಹಾಂ,
ವಾ, ಸೌತಿಕಾಯಿ ತಂದಿದಿ?
ಸೌತೆಕಾಯಿ ನೋಡು ಎಷ್ಟು ಎಳೆ ಎಳೆಯೋದು ನೋಡು ಸೌತೆಕಾಯಿ.
ಹೌದಾ, ಸೌತಿಕಾಯಿ ಚಲೋ ಅದಾವ ಭಾಳ.
ಹ್ಞೂ
ಯಾವ ಮುದುಕಿ ಸಿಕ್ಕಿದ್ಲಕಿ?
ಏನಾಗಿದೆ ಹೆಸರು ದ್ಯಾಮವ್ವ ಅಂತ ನೋಡು.
ಯಾರು ನಾಗ ನನಗೇನು ಭೇಟಿ ಮಾಡಸಕಿ ಆ ನುಗ್ಗಿಕಾಯಿ ಕೊಟ್ಟು ಕಳ್ಸ್ಯಾಳ ನೋಡಿ.
ಅಲ್ಲಿ ಸಂಜೆ ಕೂತಿರ್ತಾರೆ ನೋಡು. ಹಾಂ, ಬೇಡ ಅಂದ್ರು ಕೇಳಿದೆ. ಐ ಪಾಪ ನೋಡು ಪಾಪ, ಬೆಳಗ್ಗೆ ಕಾಯಿಪಲ್ಯ ವ್ಯಾಪಾರ ಆಗಿಲ್ಲ ಏನಿಲ್ಲ, ಹುಡುಗರು ದಾರಿ ಕೂತಿರ್ತಾವು, ಸ್ವಲ್ಪ ರೇಷನ್ ತೊಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಆ, ಯಪ್ಪ ನೀನಂತ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ತಗೋ ಕಾಯಿಪಲ್ಯ ಅಂತ ಒಂದು ಐದಾರು ನಮಗೆ ಕಾಯಿಪಲ್ಯ ತೊಗೊಂಬಂದಿನಿ.
ಎಲ್ಲ ಇದ್ದುದೆಲ್ಲ ಕಾಯಿಪಲ್ಲೆ ತಂದಿನಿ ನೋಡಿ. ಏನ್ ಮಾಡೋದು, ಅದೇ ಇದನ್ನ ತಗೊಂಬರ್ತೇನೆ ಅಂದಿ, ಸ್ಪೆಷಲ್ ಹೋಗಿದಾವ.
ಹ್ಞೂ ಆಯ್ತು, ನಾ ಏನು ಮಾಡಿ ಈಗ ನನ್ಗೆ ಮುಗಿತು ಕೆಲಸ.
ಮತ್ತೆ ಏನ್ ತಂದ್ ನೋಡಿ. ಓ ಮಾವ, ಎಷ್ಟು ಬೇಗ ತೆಗ್ದು ಇಟ್ಟಿದ
ಸ್ವಲ್ಪ ಹಸು ಇದೆ ಅನ್ಕೋ, ಸ್ವಲ್ಪ ಗಡ್ಬಡಿ ಮಾಡ್ತೀನಿ.
ಮಾವ ಮಾವ ಇದು ನೀನು ಸುಳಿಯಾವ ಈಗ?
ನನಗೆ ಎಷ್ಟು ಕೊಡ್ಪಟ್ನ
ಹಾ.
ಏನು ಮತ್ತೆ ನಂಗೆ ಐತೆ, ಒಬ್ಬಾಕಿ ನೀ ಒಬ್ಬಾಕಿ ಎಷ್ಟು ಮಾಡಾಕಿದ್ದಿ, ಎಲ್ಲ ಏನು ಮಾಡ್ಬೇಕಂದ್ರೆ ಹೆಂಗೆ ಕಟ್ ಮಾಡಿ ಕೊಡು.
ಮಾವ ಮಾವ, ಏನ್ ಹಿಂಗಾದ್ರ?
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತಾದೇನೈತಿ, ರಾತ್ರಿ ಹಗಲಿ ನನ್ನ ಮನಸ್ಸು ಜಗತ್ತೈತಿ, ಸ್ವರ್ಗಕ್ಕ ಮುಂದ ಬುಟ್ಟ ಉಳದೈತಿ.
ಅದಕ್ಕ ಅಂತೆ
ಹೇಯ್ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ, ಈ ಬದುಕ್ ಹತ್ರ ಏನೈತಿ.
ಮಾವ, ಸ್ವಲ್ಪ ಸುಮ್ಮನಿರೋಪ. ಏನೇನ್ ಏನ್ ಬರ್ತಾವ ನಿನಗ?
ನೋಡುವ, ನಾವೆಲ್ಲ ಸಣ್ಣಾಗಿದ್ದಾಗ ಎಲ್ಲ ಇದನ್ನೆಲ್ಲ ಕೇಳಿದೀವಿ, ನೋಡಿದೀವಿ, ಆಟ ಆಡಿದೀವಿ, ಆಡ ಆಡಿದೀವಿ, ಮತ್ತು ಅದು ನೆನಪು ಬರ್ತಾವು.
ಅವೆಲ್ಲ ನೆನ್ಪು ಮಾಡಿದಿ ಮಾವಂದೀಗ.
ಭಾಳ ಹಾಡ ಇದು ನಾವು ನಾವಿದ್ದಾಗ ಸಣ್ಣಾಗಿದ್ದಾಗ.
ಹ್ಮ್
ಅದ್ರಾಗ ಮತ್ತೊಂದು ಭಾಳ ಹಾಡ ನನ್ನ ಮನುಷ್ಯ ಅಂತ.
ಹ್ಮ್
ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೊಂತ ಕುಂತ್ಯಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೊಂತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೊಂತ ಕುಂತ್ಯಾಕ.
ಕರುಳಿನ ನೀನು ಹಿಂಗಾಳಕೂತ ಕುಂತ್ಯಾಕ.
ಇವೆಲ್ಲ ಎಷ್ಟು ಅರ್ಥಗರ್ಭಿತ ಜನಪದ ಸಾಂಗ್ಗಳು.
ಅದ ಅದ ಭಾಳ ಮಸ್ತ್ ಮಸ್ತ್.
ನಾನು ಟೈಮ್ ಇದ್ದಾಗ ನಮ್ಮ ಹತ್ರ ಹಾಡಿ ತೋರಿಸ್ತೇನೆ. ಬರೀ ಒಂದು ಲೈನ್ ನಿನಗೆ ಹೇಳಿದ್ದೇನೆ, ಹೇಳಿದಷ್ಟೆ.
ಹಾ ಹಾ ಹಾ
ನಿನಗೂ ಸ್ಪೆಷಲ್, ನನಗೂ ಸ್ಪೆಷಲ್. ಹುಡುಗರು ಬೇಗ ಊಟ ಮಾಡಿ ಮಲಗಿಸ್ಬಿಡು. ಅದು ಮಹಿಮೆ ಹೆಂಗೈತಿ ಅದನ್ನ ನಾವು ಟ್ರಯಲ್ ಮಾಡೋಣ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣ್ಣಿಗೆ. ಹೇ ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣ್ಣಿಗೆ.
ಆ ಹುಡುಗರು ಕೂತಾವ, ಸ್ವಲ್ಪ ಗಪ್ ಬಿಡ್ಲ. ಆ ಹುಡುಗರು ಏನಂದವ್ ನಿಂದ ಹಿಂಗ್ ಮಾಡೋದು ಮಾಡಿದ್ರ ಕುಡ್ ಸ್ವಲ್ಪ. ಮೊದ್ಲೇ ಇಬ್ರು ಇಲ್ಲಿ ಅಡ್ಗೆ ಮನ್ಯಾಗ ಕೂತು ಅಂದ್ರ ನಮ್ದು ಅಡಿಗೆ ಆಗುದಿಲ್ಲ.
ಆಯ್ತು ಆಯ್ತು, ಬರೋಬರ ಅಡಿಗೆ ಮಾಡೋ ಮುಗಿಸೋ ಪಡ ಊಟ ಮಾಡಿ ಮಕ್ಕೊಂಡ್ಬಿಡು.
ಅಡಿಗೆ ಆಗುದಿಲ್ಲ ನಮ್ದು. ನಾವ್ ಇಬ್ರು ಇಲ್ಲಿ ಕೂತು ಅಂದ್ರ ಅಡಿಗೆ ಮನ್ಯಾಗ. ಹ್ಮ್
ಇವತ್ತಿನ ಐತೆ ನೈಂಟಿ.
ತೆಗೆದು ನನಗೆ ಮಾಡಕ್ ಕೊಡುದಿಲ್ಲ ಇವ ಈಗ ಮಾವ.
ಅದು ಹಸಿರು ಕಲರ್ ತಂದಿದ್ದಲ್ವೇ, ಅದೇ ಏಟು ಮೇಲೆ ಪೂಜೆ ಮಾಡಕ್ಕಿದ್ದೇನೆ. ಇಂಥ ಟೈಮ್ದಾಗ ಅದು ಹಾಕೋದಿದೆ.
ಮಾವ ಸ್ವಲ್ಪ ಗಪ್ ಕುಡ್ದ್ರಲ್ಲ, ಕಾಣಿಸ್ಬೇಡಪ್ಪ ನೀ. ಇಷ್ಟ ಕಾಣಿಸ್ತಿ ಐತಿ, ಹಾಕೋತೇನ್ ಗಪ್ಪ ಅದ. ಈಗ ಅದಕ್ಕ
ಹಾ, ಮತ್ತೆ ನುಗ್ಗೆಕಾಯಿ ಐತಿ ಇವತ್ತ.
ಗಪ್ ಕೊಡು. ನುಗ್ಗಿಕಾಯಿ ಐತಿ ಅಂತ ನುಗ್ಗಿಕಾಯಿ.
ಯಾಕಂದ್ರೆ ಏನಾಯ್ತದ ಮಹತ್ವ ಗೊತ್ತಿರ್ಕಂತದ. ಒಂದ್ಸಲ ನೋಡು, ಅದ್ರ ಮಜಾ ಹೆಂಗದ.
ಹಿಂಗ್ ಮಾಡಿದ್ರ ಮಾವ ಹೆಂಗ? ಹ್ಮ್ ಮಾವ
ಹ್ಮ್
ಮಾವಗ ಹಸಿವಾಗೈತಿ. ಪಟ್ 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 ಸಿಟಿ ಬಾವ. ನೀ ಏನ್ ನೀ ಸಾವಕಾಶ ಮಾಡ್ಕೊಂಡ್ ಕೂತಿದಿ? ಹೆಂಗ ಬ್ಯಾಳಿ ಪಟ್ ಪಟ್ ಕುದಿ ಕುದಿಲ್ಲ ಬ್ಯಾಳಿ? ಏನ್ ಯಾವಾಗ ಕುದಿಯವನೀಗ?
ಸಿಟಿ ಬಾತದ ಆಗಿ ಶೆಡಿ ಹೋಗಿ ಬರ್ತಾಳೆ ಏನೇನು ಮೊದಲ.
ಅಲ್ಲ ಮಾವ, ಉಳ್ಳಾಗಡ್ಡಿ ಮತ್ತೆ ಮಾವ ನೀ ಉಳ್ಳಾಗಡ್ಡಿ ಕಟ್ ಮಾಡ್ಬೇಡ, ನಿನ್ ಕಣ್ಣ ನೀರ್ ಬರ್ತಾವ.
ಉಳ್ಳಾಗಡ್ಡಿ ಬೇಡ ಬೇಡ.
ಹ್ಮ್ ನಾ ಮಾಡ್ತೇನೆ. ನಾ ನೀ ಅದ ಸೊ ಇದು ಮಾಡ್ಕೊಡು, ಸ್ವಚ್ಛ ಮಾಡ್ಕೊಡು.
ಹ್ಮ್
ಮತ್ತ ಸೌತಿಕಾಯಿ ಅಷ್ಟ ಊಟಕ್ಕ ಮಾಡಿ.
ನಮಗ ಒಂದ್ ತಾಸು ಲೇಟ್ ನಡೀತೆ. ಹುಡುಗರು ಪಾಪ ದಂದಿರ್ತಾವ, ಅಭ್ಯಾಸ ಮಾಡ್ಕೊ ಕೂತಿರ್ತಾವ.
ರೊಟ್ಟಿ ಮಾಡಿದ್ನಿ, ಅನ್ನ ಮಾಡಿದ್ನಿ, ಮತ್ತ ಅದ ದೇವ್ರ ದೀಪ ಹಚ್ಚಿದ್ನಿ.
ಮತ್ ಬೆಳಿಗ್ಗೆ ಮತ್ ಬೇಗ ಏಳಬೇಕು.
ಎಲ್ಲಾ ಕೆಲ್ಸ ಇಂಕ ಒಂದ್ ಇರ್ತಾವೆ, ನೀ ಎರಡ್ ಇರ್ತಾವ. ನೀನು ಬಂದ್ ಮತ್ ಕೈಯಾಗ ಕೈಯಾಗ ನೀ ಸುಮ್ನೆ ಇರ್ತಿ. ಹ್ಮ್ ಆಯ್ತು ನೀನು.
ಹ್ಮ್
ಹಾ
ಇದು ಕಟ್ ಮಾಡಬೇಡ ನುಗ್ಗೆಕಾಯಿ.
ಮತ್ತೆ ನುಗ್ಗಿಕಾಯಿ ಸಾರು ಮಾಡಿ ನುಗ್ಗಿಕಾಯಿ ಸಾರು ಮಾಡಿ ಬಂದಾಗಿಂದ ಚಾಲು ಮಾಡಿದಿಲ್ಲ.
ನಾನು ಕೇಳಿದ ಮಾತ್ರ ಸ್ಪೆಷಲ್ ಭಾಳ ಇದೆ ಅಂತ.
ಹ್ಮ್ ಮುದ್ಕೆ ವಾಸಿಕಿದ್ರೆ ಏನು ನಿಂಗ ನಿನ್ ತಲೆ ತುಂಬಿ ಕಷಾಳು.
ಹ್ಮ್
ನುಗ್ಗಿಕಾಯಿ ಸಾರು ಮಾಡೋದು ಗೊತ್ತೈತಿ ನೀ ಹೆಂಗಂತ?
ನನಗೆ ಗೊತ್ತಿಲ್ಲ, ಕಣ್ಣಾಗ ನೀರು ಬರ ಬರ್ತಾವ. ಈ ಉಳ್ಳಾಗಡ್ಡಿ ಕೊಯ್ಕೊ ಕೂತಿದ್ದೆ, ನಾ ಏನ್ ಹೋಗ್ತಾ ನೋಡಿ.
ಹಾ ನಾ ಹೇಳ್ತೀನಿ ಉಳ್ಳಾಗಡ್ಡಿ ನನ್ ಮಾವನ್ ಕಣ್ಣಾಗ ನೀರ್ ಬರುವಂಗ ನೀ ಮಾಡ್ಬೇಡ. ಮೊದ್ಲ ನನ್ ಮಾವ ಕೆಂಪಾಂಗ ಅದಾನು, ಮತ್ತ ಅದ್ ಕಣ್ಣಾಗ ನೀರು ತರಿಸಿ ನನ್ ಮಾವನ್ ಕಣ್ಣಾಗ ನೀರ್ ನೋಡೋದಿಲ್ಲ.
ಕೆಂಪಣ್ಣ ಗಲ್ಲನ ಪೋರಿ, ನೀ ಮಾಡಬ್ಯಾಡ ನನ್ನ ಮಳ್ಳಿ.
ಮಾವ ನೀ ಯಾವಾಗ ಮಳ್ಳಾಗಿದಿ ಬಿಡ್, ನಂಗೆ ಗೊತ್ತೈತಿ ನಿಂದ. ಏನ್ ಮಾಡ್ಬೇಡ. ಹಾ ಹೆಂಡತಿ ಗಂಡಗ್ ಮಳ್ಳಿ, ಗಂಡ ಹೆಂಡತಿಗ್ ಮಳ್ಳ. ಹ್ಮ್ ಇಬ್ರದ್ದು ಧ್ವನಿ ಸಾಗ್ಬೇಕಂತಂದ್ರೆ ಇಬ್ರು ಮಳ್ಳುಗಳು ಆಗಾಕ್ಬೇಕ.
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀರು ತೇಲುತ ತೆರೆಯ ಮೇಲ್ಗಡೆ ಹಾರಲಿ. ಹಾ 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 ಹಾ
ಎಷ್ಟ ಹಾಡಾಡ್ತಿ ಮಾವ ಇವ, ಎಷ್ಟ ಹಾಡಾದವ್ ನಿನ್ ಕಡೆ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ.
ಸಾರು ಮಾಡೋದು ಹೇಳೇನ್ ಬೇಡ ನಿಂಗ.
ಹೇಳ.
ಹ್ಮ್ ಮಾವ, ನುಗ್ಗಿಕಾಯಿ ಸಾರು ಮಾಡೋದು ಏನಿಲ್ಲ ಭಾಳ. ಏನಂತಂದ್ರ ಬ್ಯಾಳಿ ತಗೊಳ್ಳೋದು.
ಹ್ಮ್ ಹ್ಮ್
ಒಂದ್ ನಾವ್ ನಾಲ್ಕು ಜನ ಇದ್ವು ಅಂದ್ರೆ ಏನ್ ಮಾಡೋದು, ಒಂದ್ ಮುಟ್ಕಿ ಇರ್ತೈತ್ಲ, ಒಂದ್ ಮುಟ್ಕಿ ಅಷ್ಟ ಬ್ಯಾಳಿ ತಗೊಳ್ಳೋದು.
ಹ್ಮ್ ಮುಟ್ಟಿಗೆ ಒಂದು ಅರ್ಧ ಕಪ್ಪು.
ಹಾ, ಇದ ನುಗ್ಗಿಕಾಯಿ ಸಾರಾಗ ಭಾಳ ಬ್ಯಾಳಿ ಹಾಕೋದಿಲ್ಲ ಮಾವ.
ಹ್ಮ್ ಹ್ಮ್
ಯಾಕಂದ್ರ ತಿಳು ಸಾರ್ ಬೇಕು ನಮಗ್ ಕಲ್ಸ್ಕೊಂಡ್ ತಿನ್ನಾಕ ರೊಟ್ಟಿ ಜೊತೆ.
ಹ್ಮ್ ಹ್ಮ್ ರೊಟ್ಟಿ ಮಾಡಿದೆ.
ನಾ ರೊಟ್ಟಿ ಮಾಡೇನಿ, ಅದಕ್ಕ ಒಂದ್ ಮುಟ್ಕಿ ಬ್ಯಾಳಿ ತಗೊಳ್ಳೋದ.
ಹ್ಮ್ ಹ್ಮ್ ಹ್ಮ್
ತೊಗರಿ ಬ್ಯಾಳಿ ಸ್ವಚ್ಛಂಗ್ ತೊಳ್ಕೊಳ್ಳೋದ. ತೊಳ್ಕೊಂಡು ನೀ ಕುಕ್ಕರ್ ತಂದಿಟ್ಟಿದಿಲ್ಲ, ಅದ ಕೂಗ್ತಾಳ ಆಕಿ.
ಹಾಂ, ಸಿಟಿ ಸಿಟಿ ಬಜಾಯಿ.
ಸಿಟಿ ಹಾ, ಮೂರು ಸಿಟಿ ಮಾಡಿದ್ನಿ ಅಂದ್ರ ಹನ್ನೊಂದ್ ಕುಕ್ಕರ್ ಒಳಗ ಬ್ಯಾಳಿ ಕುದಿತೈತಿ.
ಹಾಂ. ಹ್ಮ್ ಇಲ್ಲ, ಈ ಮುರಿಗೂ ನುಗ್ಗೆಕಾಯಿ ಚಲೋ ಕೊಟ್ಟರು, ಎಳೆದವು.
ಚಲೋ ಅದಾವ, ಟೇಸ್ಟ್ ರುಚಿನೂ ಆಗ್ತೈತಿ ಮತ್ತೆ.
ಹ್ಮ್ ಫ್ರೆಶ್ ಅದಾವ ಮತ್ತು ಎಳೆದವು.
ಹ್ಮ್, ಚಲೋ ಆತ್ ತಗೊಂಬಂದಿಪ್ಪ. ಮೂರ್ ಸಿಟಿ ಆದುಲ್ಲ, ಅವಾಗ ಏನ್ ಮಾಡೋದು?
ಹುಡುಗರು ಹುಡುಗರು ತಿನ್ನಾಕ ತೊಗೊಂಡು ಹುಡುಗರು ದಾರಿನೂ ಕೂತಿರ್ತಾವಪ್ಪ.
ಗಪ್ಲ ಸ್ವಲ್ಪ ಸಾರು ಹೇಳಾತಿ, ನುಗ್ಗಿಕಾಯಿ ಸಾರದ ಎಷ್ಟಾಗಿ ಮುದುಕಿಂದ ನೆನ್ಪ್ ಮಾಡಾತಿ.
ಹೇಳಮ್ಮ. ಏನ್ ಪಾಪ ಪಾಪ ಪರಿಸ್ಥಿತಿ ನೋಡಿ ಭಾಳ ಕೆಟ್ಟ ಅನಿಸ್ತು.
ಹ್ಮ್
ಅದಕ್ಕೆ ಒಂದು ಐನೂರು ರೂಪಾಯಿ ಕಾಯಿಪಲ್ಲೆ ತೊಗೊಂಡು ನೋಡು.
ಹ್ಮ್ ಆಯ್ತು, ಚಲೋ ಆತ್ ಮಾವ, ಚಲೋ ಮಾಡಿ. ಈಗ ನಾ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ. ಒಂದ್ ಉಳ್ಳಾಗಡ್ಡಿ ತಗೊಂಡಿದ್ನಿ.
ಹ್ಮ್
ಹ್ಮ್ ಒಂದ್ ದೊಡ್ಡ ಉಳ್ಳಾಗಡ್ಡಿ ತಗೊಂಡಿದ್ನಿ, ಮತ್ತ ಒಂದು ಟೊಮೆಟೊ ತಗೊಂಡಿದ್ನಿ, ಸಣ್ಣ ಕಟ್ ಮಾಡ್ಕೊಂಡೇನಿ.
ಹ್ಮ್
ಮತ್ತ ನುಗ್ಗಿಕಾಯಿ ಎಷ್ಟ್ ತಂದಿದ್ನಿ?
ನುಗ್ಗೆಕಾಯಿ ಆರು ಪೀಸ್ ಕೊಟ್ಟಾರ.
ಆರ ಆರು ಕೊಟ್ಟಾಳೆ, ಐದು ಕೊಡ್ತಾಳು.
ಹ್ಮ್
ಮತ್ತ ಈಗ ಆರು ಕೊಟ್ಟಾಳೆ. ನೀ ಮಿಷಿನ್ ನೋಡೇ ಕೊಟ್ಟಿರ್ಬೇಕಾಯ್ತು. ಆ ಮತ್ತೆ ಹಾಗ ಮಿಶಿ ತಿರ್ಸ್ಕೊಂತ.
ನಿಂಗೆ ಹೆಂಗೆ ಗೊತ್ತಾಗ್ತಾವಿಲ್ಲ? ಮೆಸ್ಸಿ ಏನು ಭಾಳ ಇಷ್ಟ ಆತ ಆಕಿಗೆ, ಅಜ್ಜಿಗೆ.
ಐ
ಅವ್ರ ಯಜಮಾನರು ಹೆಂಗೈತಂತ.
ಹೌದು, ಹೇಳಿದ್ರು ಅದು.
ಹಾ ಹಾ.
ಹ್ಮ್
ಏನಪ್ಪ ನಿಮ್ಮ ಅಜ್ಜಂದು ಹೆಂಗೈತು, ಏನ್ ಮಾಡ್ತೀನಿ ನಂಗೆ ಬಿಟ್ಟು ಹೋದ, ಮತ್ತು ಮೊಮ್ಮಕ್ಕಳದಾವು, ಮತ್ತು ಮಕ್ಕಳು ಮೊಮ್ಮಕ್ಕಳ ಸಲುವಾಗಿ ಏನಾರು ನಾನು ದರ್ಬಾರ್ ಮಾಡ್ತಾ ಇರ್ತೇನೆ, ಇವೆಲ್ಲ ಸ್ವಲ್ಪ ಬಂದಿರ್ತಾವಲ್ಲ.
ಹ್ಮ್ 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 ಸ್ಟಾರ್ದಾಗ ಇಂಥ ಮಿಶಿ ಇದ ಸಿಕ್ಕಿದಿ ಅಂತ ನಾ ಅದಕ್ಕ ನುಗ್ಗಿಕಾಯಿ ಕಷಾಯ ಆತಿ.
<laughs>
ಆಕಿಗೂ ನುಗ್ಗಿಕಾಯಿ ಮೈ ಮೈ ಗೊತ್ತೈತಿ ಏನೋ.
ಇರ್ಬೇಕು ಆಕಿಗೆ.
ಹ?
ಆಕಿಗೆ.
ಮಿಶಿ ಮಾವ ಅದಾನಂದ್ರೆ ಆ ಹುಡುಗಿ
ನೀವು ಒಂದಿಷ್ಟು ತೊಗೊಂಡು ಹೋಗಪ್ಪ, ಮತ್ತೆ ನಾಳೆ ನನ್ನ ಕಡೆ ಬರ್ತಿದ್ದೇನೆ ತೊಗೊಂಡು ಹೋಗಂತ.
ಮತ್ತೆ ದಿನಾಲು ನುಗ್ಗಿಕಾಯಿ ತಂದು ಇಟ್ಟ ಆ ಗೋಳ್ ಮಾಡಿ ಮತ್ತ.
ಹ್ಮ್ ಅಷ್ಟು ಅಷ್ಟು ಭಾರಿ ಇದಾವ ಅಂತ ಹೇಳಿ ನುಗ್ಗಿಕಾಯಿ.
ಬೇಡ ಬೇಡ, ಸಾಕೀಗ. ಮತ್ ನಾಳೆ ಹೋಗ್ಬೇಡ ಕಡೆ.
ಹ್ಮ್
ಸಾಕ್, ನುಗ್ಗಿಕಾಯಿ ಸಾಕು, ಬಾಳ್ ಬೇಡ ನಮಗ್.
ಆಕೇನು ಅದನ್ನ ಐಟಿದ ಏನು ಗೊತ್ತಿಲ್ಲ ಆಕಿಗೆ.
ಮತ್ ತಗದಿ ಮಾವ ಸ್ವಲ್ಪ ಗಪ್ ಕೂಡ್ಲೆ ನಾನು ಅಡಿಗೆ ಮಾಡ್ಲಿ ಬೇಡನ.
ನಾವೇ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಕೆ ಪಾಪಗೆ ಗೊತ್ತಿಲ್ಲ ವಿಷಯ.
ಆಕಿ ಟೈಮ್ದಾಗ ಎಲ್ಲಿತ್ತು ಮಾವ, ಈಗ ಹೊಸ ಬಂದೈತಿ ಅದು. ನನಗೂ ಹಾಕೊಳಕ್ ನಾಚಿಕೆ ಬರತೈತಿಪ್ಪ. ನೀ ಹಾಕೋ ಹಾಕೋ ಅನ್ನೋದಿಕ್ರೆ ನಂಗೆ ಆಗವಾತ.
ಹಂಗಲ್ವೇ, ಹುಡುಗರು ಮಾಡ್ಕೊಂಡಿದ್ದ ಮಾಡ್ಕೋತಾವಲ್ಲ, ಮಾಡ್ಕೊಂಡ ಆದ ನಂತರ
ಮಾವ ಗಪ್ ಕೂಡ್ಲ. ಹ್ಮ್
ನಾಚಿಕೆ ಒಳಗೆ ಹುಡುಗರು ಸ್ವಲ್ಪ ನಾಚಿಕೆ ಬರ್ತೈತಿ. ಹುಡುಗರು ಅಭ್ಯಾಸ ಮಾಡಿ ಮಾಡ್ಕೋತಾವು, ಅಭ್ಯಾಸ ಬಂದಿರ್ತಾವ.
ಹಂಗೆ ಮಾವ, ಗಪ್ ಕೂಡ. ನಂಗ ಆಗುವಾತದ ಹಾಕೊಳಕ್, ನಂಗ ನಾಚಿಕೆ ಬರತೈತಿ ಮಾವ. ಹ್ಮ್ ನಾ ಸಾಡಿ ಕೂಸ.
ಇಲ್ಲಿ ಇಡು, ಇಲ್ಲಿ ಇಡು.
ಹಾ? ಏನದ?
ನಾಚಿಕೆ ಇಲ್ಲಿ ಇಡು ಕಿಸದಾಗ.
ಬಿಡು ಮಾವ.
ಬರೇ ನಾಚಿಕೆ ನಾಚಿಕೆ ಆತ್ ನೋಡಿ ಸೀಟಿ.
ಈ ಆಯ್ತು ಆಯ್ತು, ಬಂದ್ ಮಾಡು.
ಹ್ಮ್
ಅದು ಬೇಗ ಕುದೈತ್ ನೋಡ, ಬೇಗ ಮಾವಗ ಊಟ ಮಾಡಿ ಕೊಡುವ ಅಂತ.
ಬೆಳಗ್ಗೆ ಕುದಿಯೋದು.
ಹ್ಮ್ ತೊಗರಿ ಬೇಳೆ ಕುದೀತ ಆಮೇಲೆ ಹೇಳ್ತೇನೆ ಕಪ್ಲ ಸಾರಂದ ಮತ್ತ ತಗದ್ ನೋಡ್ ನಡು. ಆಮೇಲೆ ಕುದೀತೈತ್ಲಾ, ಕುದ್ಮೇಲೆ ಏನ್ ಮಾಡೋದು, ಮೂರ್ ಸಿಟಿ ಆಗ್ತಾವ.
ಹ್ಞೂ ಹ್ಞೂ
ಮೂರ್ ಸಿಟಿ ಆದ್ಮೇಲೆ ನುಗ್ಗಿಕಾಯಿ ಅದ ಇವು ನುಗ್ಗಿಕಾಯಿ ಸ್ವಚ್ಛ ತೊಳ್ಕೊಳ್ಳೋದು.
ನುಗ್ಗೆಕಾಯಿ ಹಾಕೋದು.
ಅದ ಏನ್ ಬ್ಯಾಳಿ ಕುದೀತೈತ್ಲಾ ಅದ್ರ ಹಾಕೋದು ನುಗ್ಗಿಕಾಯಿ.
ಹ್ಞೂ ಅಚ್ಚಾ.
ಆಮೇಲೆ ಒಗ್ಗರ್ಣೆಗ ನಾ ಬೆಳ್ಳುಳ್ಳಿ ಹಾಕೋದಿಲ್ಪ, ನಂಗೆ ಬೆಳ್ಳುಳ್ಳಿ ವಾಸ ಆಗುದಿಲ್ಲ.
ಹ್ಞೂ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಾಕ್ತೇನಿಲ್ಲ, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮತ್ ಕೊತ್ತಂಬರಿ ಹಾಕ್ತಂದಿಲ್ಲ.
ಹ್ಞೂ ಖರೆ ಬಳ್ಳುಳ್ಳಿ ಕೊತ್ತಂಬರಿ ಇತ್ತು ಖರೆ, ಸರಿ ತಾಜಾ ಇರಲಿಲ್ಲ,
ಹ್ಮ್ ಬಿಸ್ಲಾಗ ಮಾವ ಒಣಗಿರ್ತೈತಿ ತಾಯಿದಿನ.
ಎಲ್ಲ ಬಾಡಿತ್ತು.
ಹಾ ಇಲ್ಲಿ ಇಲ್ಲಿ ಮಾವ ಮುಗ್ದೈತ್, ನಾನು ಹೇಳಾಕ ಮರ್ತ್ ನಿನಗ.
ಮನ್ಯಾಗ ಸ್ವಲ್ಪ ಇರ್ಬೇಕಂತ ಹೇಳಿ ತರಲಿಲ್ಲ. ಹ್ಞೂ ನಾನು ಹೋಗಿದ್ದ ಮುಂಚೆ ನಾನು ತಂದಿದ್ದೇನೆ ಖರೆ, ಅದು ಅದನ್ನು ತರಬೇಕಂದ್ರೆ ಖರೆ ಅದು ಸರಿ ನನಗೆ ಇಷ್ಟ ಆಗಲಿಲ್ಲ, ತಾಜಾ ಇರಲಿಲ್ಲ ಅಂತ ತೊಗೊಬರ್ಲಿಲ್ಲ.
ಹ್ಮ್ ಇರ್ಲಿ ಇರ್ಲಿ ಇರ್ಲಿ, ಮತ್ ಮತ್ ತಗೊಂಬರಾಕ ಬರ್ತೈತಿ. ಮತ್ತ್ ಈಗ ಐತಿ ಇರೋದ್ರೊಳಗನ ಮಾವ ಅಡ್ಜಸ್ಟ್ ಮಾಡ್ಕೊಳ್ಳೋದಪ್ಪ. ಮತ್ ಏನ್ ಮಾಡೋದು ಈಗ? ಹಾ ನಾ ಮಾಡಿ ನಾ ಮಾಡಿದ್ದ ಸಾರ, ಹ್ಮ್ ನಾ ಮಾಡಿದ ಸಾರ್ ನಿಂಗೆ ಇಷ್ಟಾನ ಆಗ್ತೈತಿ.
ಚೆನ್ನಾಗೈತು ಈ ಸಂಸಾರಕ್ಕೆ ಚಲೋ.
ಹೆಂಗ ಮಾಡಿದ್ ಒಂದು ಚಲೋ ಆಗೈತಿ ಚಲೋ ಆಗೈತಿ ಅಂತ ತಿಂತಿ.
ಹೆಂಗೆ ಮನ್ಯಾಗ ಗಂಡನ ಮನ್ಯಾಗ ಹೆಂಗಿರ್ಬೇಕು, ಅಡುಗೆ ಏನೇನು ಮಾಡಬೇಕು, ಅತ್ತಿಗೆ ಮಾವಾಗ ಎಲ್ಲ ಹೆಂಗೆ ನೋಡ್ಕೋಬೇಕು, ಎಲ್ಲ ಚಲೋ ಕಲ್ಸ್ಯಾರ ನಿನಗೆ ಅಂತೇಳಿ ನಾನು ಹೆಸರು ತೊಗೊಂಬಂದೆ.
ಹ್ಮ್ ಹೇಳ ಮಾವ, ಎಲ್ಲ ನೀನ ನೀನ ಕಲಿಸ್ಕೊಟ್ಟಿದ್ದಿಲ್ಲ ಮಾವ ಇದೆಲ್ಲ.
ಹ್ಞೂ
ಹ್ಮ್
ಆಯಮ್ಮ ಬೆಳಗ್ಗೆ ನಾಷ್ಟ ಮಾಡಿ ಆಫೀಸ್ ಹೋದ್ನಂದ್ರೆ ರಾತ್ರಿನೇ ಬರವ.
ಅವು ಮಾವ ಸಾಕ್ ಬಿಡಿ, ಹೇಳ ನೋಡು, ಸ್ವಲ್ಪ ಆರಾಮ್ ಮಾಡೋಗು.
ಮುಗಿತ್ಲ.
ಹೋಗಿ ನಾ ಮಾಡ್ತೀನಿ ಎಲ್ಲ ದನಿತಿ. ಎಷ್ಟ್ ಕೂತ್ ಕೂತ್ ನಡ ನುಸ್ತೈತಿ ಹೋಗ್.
ನೀವು ಒಬ್ಬಕ್ಕೆ ಮಾಡೋದು ನೋಡೋಕ್ಕಾಗಲ್ಲ, ನೀವು ಒಬ್ಬಕ್ಕೆ ಮಾಡೋದು ನೋಡೋಕ್ಕಾಗಲ್ಲ.
ಹಾ ಮಾವ, ನನ್ನಂಗ ಎಲ್ಲಾರು ಒಬ್ರು ಒಬ್ರು ಮಾಡ್ತಾರ, ನೀನ ಮಾಡ್ಕೊಂಡ್ ಕೂತ್ರ ಆಗ್ತೈತಿ? ಹೇಳ್ ನೋಡೋಣ.
ನಾರಾಯಣ ಮಾಡಿ ಕೊಡ್ತೇನೆ, ನನಗೆಲ್ಲ ಹೆಲ್ಪ್ ಮಾಡ್ತೇನೆ.
ಹ್ಮ್
ಕಣ್ಣಮ್ಮ ಅವಾಗ ಹೇಳಕ್ ಹೋಗ್ಬೇಡ, ಎಲ್ಲ ಅವರ ಮಾಡೋಕೆ ಹೇಳಕ್ ಹೋಗ್ಬೇಡ. ಹಾಂ
ಏ ನನ್ನ ಅತ್ತೆವ ಹಂಗಿಲ್ ಬಿಡ್ ಮಾವ, ಪಾಪ ನನ್ನ ಅತ್ತೆವ ಅಂತೈತಿ, ಒಂದ ನನ್ನ ಸೊಸಿ ದಡ್ಪಡ್ತೈತಿ ಹೋಗ್ಲಾ ಮಾಡೋದಂತ ಅಂತೈತಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಅತ್ತೆವ ನನ್ ಚಿಗವ ಅಂತವ್ರಲ್ಲ ಮಾವ. ಬಿಡ, ಏನಾದ್ರು ಹೇಳ್ಬೇಡ.
ಹ್ಞೂ
ಒಳ್ಳೆ ಗುಂಡಾಕಿ ಅದಾಳ ನನ್ನ ಅತ್ತಿ ಮತ್ ನಂದ ಚಿಗವ್ಗಳು, ನನ್ನ ಇಬ್ರು ಚಿಗವ್ಗಳ ಎಷ್ಟ್ ಜೀವ ಮಾಡ್ತಾರ ಗೊತ್ತೈತಿ.
ಹ್ಞೂ ಸೌತೆಗೆ ಒಂದು ಎರಡು ಕೊಡು, ಕಟ್ ಮಾಡಿ ಕೊಡ್ತೇನೆ ಪಟ್ನ.
ಅದು ನೀನ ಕಟ್ ಮಾಡವ,
ಅಲ್ಲ ಮತ್ತೆ ಕೂತೆ ಮತ್ತೆ ಮತ್ತೆ ಹೋಗೋದು ಬರೋದು ಬೇಡ, ಒಮ್ಮೆ ಹಾಕ್ತೀನಿ ಎರಡು.
ತೊಳ್ದು ಕೊಡ್ತೇನೆ ಕಟ್ ಮಾಡತ್ತೆ.
ಹ್ಞೂ
ಏನ್ ಮಾಡ್ತಿ ಮಾವ, ಹಿಂಗೈತ್ ನೋಡ್. ಕೈಯ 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 ಇಬ್ರು ಕೆಲ್ಸ ಮಾಡ್ಕೋತ ಹೆಂಗ ಟೈಮ್ ಮುಗೀತ ಗೊತ್ತಾಗಲ್ಲ ನೋಡ್ ನಮಗ ಇಬ್ರಿಗೂ.
ಅದ್ರಾಗ ಮತ್ತೊಂದು ಚಲೋ ಐತ್ಲೆ, ಚಲೋ ಇಲ್ಲ ಅದ್ರಾಗ.
ಹ್ಮ್ ನಗಸ್ಕೋತ ಹಾಡ ಅನ್ಕೋತ ಹಾ ಸಾರ್ ಮಾಡಿದ್ದ ಗೊತ್ತಾಗಲ್ಲ ಮಾವ.
ಹ್ಞೂ
ಹ್ಮ್ ಮಾವ ಈಗೆಲ್ಲ ಏನೇ ಹೊಸಾದ ಎಲ್ಲ ತಂದಿದಿ ನೋಡಪ್ಪ ತುರಿಯೋದದು.
ಹ್ಞೂ
ನಾವೇನ್ ಮಾಡ್ತಿದ್ವಿ ಹಿಂಗ್ ಮೊದಲ?
ತೋರಿಸ್ತಾನಲ್ಲ ಈಗ ಅದ ನೋಡಲ್ಲ ಮಜಾ ಹೆಂಗಿದೆ, ನಾಲ್ಕು ತಾಸು ಮಾಡೋದು
ಹಾ ಮೊದಲ ನಮ್ದು ಎಲ್ಲಾ ಮನ್ಯಾಗ ನಾವೆಲ್ಲ ಎಲ್ಲಿ ಸಿಟಿದಾಗ ತಿಂತಿದ್ವು ಮೊದ್ಲ. ಹ್ಮ್ ಕುದೈತ್ ಮಾವ.
ಐತಲ್ಲ, ಅದು ಮೂರು ಸಿಟಿ ಅದು.
ಹ್ಮ್ ಕುದೈತಿ, ಚಲೋ ಕುದೈತ್ ನೋಡ್ ಬ್ಯಾಳಿ. ಹ್ಮ್ ಮೂರ್ ಸಿಟಿ ಆತು, ಬ್ಯಾಳಿನೂ ಚಲೋ ಐತಿ. ಮತ್ತ ಈಗ ನುಗ್ಗಿಕಾಯಿ ಸ್ವಲ್ಪ ತೊಳೆದ ಅದು ಹಾಕ್ಬಿಡ್ತೇನಿ.
ನಾ
ಭಾಳ ಚಲೋ, ಭಾಳ ಚಲೋ ಮಾಡ್ಯಾರ ನೋಡಿ ಸುಳಿ.
ಹ್ಮ್ ಚಲೋ ಐತ ಮಾವ ಅದ.
ಹ್ಮ್.
ಕುದ್ಸ್ಕೊಂಡ್ ಮಾವ.
ಹ್ಮ್.
ಬ್ಯಾಳಿ ಎಲ್ಲ ಕುದೈತಿ, ಅದ್ರ ನುಗ್ಗಿಕಾಯಿ ಹಾಕೇನಿ ಈಗ.
ಹಾಕಿದ್ಯಾ?
ಈಗ ಒಗ್ಗರಣೆ ಹಾಕ್ತೇನೆ ಅದಕ್ಕೆ. ಇದ ಮತ್ ನಾ ಏನ್ ಮಾಡ್ತೇನೆ ಮಾವ, ಬೇಗ ನೀನ್ ಹಸು ಆಗೈತ್ಲಾ, ಮತ್ತ ಕುಕ್ಕರ್ ಒಳಗ ನಾ ಒಂದ್ ಸೀಟಿ ಕೊಟ್ಟು ಬರ್ತೇನಪ್ಪ.
ಹ್ಮ್.
ಚಂದ ಕುದೈತ್ ನೋಡಿ ಇಲ್ಲಿ ನೋಡ್, ಬ್ಯಾಳಿ ನುಗ್ಗಿಕಾಯಿ ಎಲ್ಲ ಇದ್ರ ಹಾಕೇನಿ.
ಹಾಂ ಹಾಂ ಹಾಂ. ಗುಡ್.
ಹ್ಮ್ ಮತ್ತೀಗ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೇನ್ಲ, ಎಣ್ಣೆ ಹಾಕ್ತೇನೆ ಮೊದ್ಲ ಕುಕ್ಕರ್ ಒಳಗ.
ಹ್ಮ್. ಹ್ಮ್.
ಎಣ್ಣೆ ಹಾಕಿದ್ನಂದ್ರ
ಭಾಳ ಫ್ರೆಶ್ ಇದಾವ ಸೌತಿಕಾಯಿ.
ಅವ್ ಚಲೋ ಅದಾವ ನೋಡಾಕ ಎಷ್ಟು ತಾಜಾ ತಾಜಾ. ನಮ್ ಬೆಳಗಾವ್ ಒಳಗ ಸೌತಿಕಾಯಿ ಭಾಳ ಚಂದ ಸಿಗ್ತಾವ ಇಲ್ಲಿ ಎಲ್ಲ. ಈಗ ಸ್ವಲ್ಪ ಇದನ್ನ ಆಗೈತ್ ನಮಗೆಲ್ಲ. ಉಳ್ಳಾಗಡ್ಡಿ ಹಾಕಿದ್ನಿ ಮಾವಿದ್ರೊಳಗ, ಎಣ್ಣೆಯಾಗ ಉಳ್ಳಾಗಡ್ಡಿ ಹಾಕಿದ್ನಿ, ಮತ್ತ ಟೊಮೆಟೊನ ಹಾಕಿದ್ನಿ.
ಹ್ಮ್. ಹ್ಮ್. ಅಡ್ಡಿಲ್ಲ.
ಈಗ ಚಲೋ ಹಂಗ ಇದು ಹುರ್ಕೋತೇನಿ ಉಳ್ಳಾಗಡ್ಡಿ ಮತ್ತೆ ಟೊಮೆಟೊ ಚಲೋ ಹಂಗ ಹುರಿಲಿ. ತಾಟ್ ಮಾಡೇ ಬಿಡ್ತೇನಿ. ಆಯ್ತು ಈಗ ಈಗೇನ್ ಬ್ಯಾಳಿ ಕುದೈತಿ, ನುಗ್ಗಿಕಾಯಿ ಕುದಿಯಾಕ ಏನ್ ಭಾಳ ಟೈಮ್ ಆಗುದಿಲ್ಲ ಏನಿಲ್ಲ. ಭಾಳ ಅಂದ್ರ ಭಾಳ ಈಜಿ ಐತಿ ನೋಡ್ ಮಾವು ನುಗ್ಗಿಕಾಯಿ ಸಾರು ಮಾಡೋದು.
ಆತು ಆತು.
ಆತ್ಲ ಈಗ ಏನ್ ಮಸಾಲೆ ಸ್ವಲ್ಪ ಮಸಾಲೆ ಖಾರ ಮಸಾಲೆ ಖಾರ ಮಾಡಿಟ್ಟೇನಿ ಇಲ್ಲಿ, ಕೆಂಪು ಖಾರ ಮತ್ತ ಉಪ್ಪ.
ಹ್ಮ್.
ನಾ ಏನ್ ಜಾಸ್ತಿ ಮಸಾಲೆ ಕೊಬ್ಬರಿ ಅದ ಇದ ಏನ್ ಹಾಕೋದಿಲ್ಪ ನುಗ್ಗಿಕಾಯಿ ಸಾರಾಗ.
ಹ್ಮ್.
ತಿಳು ಸಾರು ಮಾಡ್ಬಿಡ್ತೇನಿ. ಮತ್ತ ರೊಟ್ಟಿ ಕಲ್ಸ್ಕೊಂಡ ನನ್ ಮಗಳಿಗೆ ಭಾಳ ನುಗ್ಗಿಕಾಯಿ ಇಷ್ಟ.
ಬಾರೇ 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 ಚಂದದ ಚಲುವಿನ ತಾರೆ, ಬಾರೇ
ಮಾವ ನುಗ್ಗಿಕಾಯಿ ಸಾರು ಮಾಡ್ಲಿ ಬೇಡ, ಎಲ್ಲಿ ಬಾರಿ ಬಾರಿ ಮಾಡ ಏನ್ ಮಾವ ಅವ್ವ.
ನೀವೇನ್ ಅಡಿಗೆ ಮಾಡಾತೀರಿ?
ಬಾರೇ ಒಲವಿನ ಹುಂಜಾರೇ.
ಏನ್ ಏನ್ ಮಾಡಾತೀರಿ ಇಲ್ಲ ಆಟ? ಮಾಮ್ ಪಾಪ್ಸ್, ಏನ್ ನಿಮ್ಮದ್ ಅವಾಗಿಂದ ಕ್ಯೂ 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 ಚಾಲು ಮಾಡಿರಿ?
ಅಲ್ಲಿ ಮಗಳ
ಇಲ್ವಾ?
ತಾಸ್ ಆತ್ ಅಡ್ಗಿ ಮಾಡಾಕತ್ ನೀವು.
ನಿಮ್ ಸಲುವಾಗಿ ನಾವು ಇಬ್ರು ಕೂಡಿ ಇಲ್ಲಿ ಬಡ ಬಡ ಆಗಿ ಹುಡುಗರ ಸಲುವಾಗಿ ಮಲ್ಕೋದು ಬೇಡ, ನಿದ್ದೆ ಮಾಡೋದು ಬೇಡ, ಊಟ ಮಾಡಿ ಮಲ್ಕೋಲಿ ಅಂತೇಳಿ ನಾವಂತೂ ಹೆಲ್ಪ್ ಮಾಡಿದ್ನೆ.
ಆತ ಆತ
ಮತ್ತೆ ಆಯ್ತು ಬಿಡು.
ಬ್ಯಾರಿ ಬಾರಿ ಅಂತ ಏನೋ ವಾಸನೆ ಆತಿತ್ಲ.
ಹಾ, ಅಂದ್ರೆ ತೊಗರಿ ಬೇಳೆ ಬೇಡ ಬೇಡ ಅಂದ್ರೂ ಕೂಡ ತೊಗರಿ ಬೇಳೆ ದಬಾಶ್ ಹಾಕತ್ತಲ್ಲ, ಹಾಕಲಿ, ಅದ್ರ ಟೇಸ್ಟ್ ಚಲೋ ಬರ್ತೈತೆ ನುಗ್ಗಿ ನುಗ್ಗಿಕಾಯಿ ಒಳಗೆ.
ನಿಮ್ಮ ಅವ್ವ ಬರೋಬರಿ ಮಗಗ ಅದು ಊಟ ಕರಿ ಹೋಗ್ ಟೈಮ್ ಆಗೈತಿ, ಮಗಳು ಬಂದೈತಿ, ಹಸು ಆಗೈತಿ ಇಲ್ಲ ಮಾವ.
ಹಾ, ಹೆಂಗ ನಾ ಏನ್ ನಾ ಏನ್ ದಬಾಶ್ ಹಾಕಿ ಇಟ್ಕೊಂಡಿದ್ದೆ.
ನೀನೇ ಯಾಕೆ ದಬಾಯಿಸ್ಲಿ ಮಾವ, ನಂದೆಲ್ಲ ಜೀವಾನ ನೀನ್ ನೀ ಅದಿ.
ಏನ್ ಹಾಕ್ ಬರಲ್ಲ.
ಮಾಮ್, ಇನ್ನು ನಿಂದ ಆತೆ
ಹಾ.
ನಂದು ಆಗೈತಿ ಅವ್ವ, ಇಲ್ಲ ಇಲ್ಲವ್ವ, ನಂದು ಆಗೈತಿ.
ಮಾಮ್, ಕಾಮಿಡಿ ಮಾಡಾತೀನಿ.
ಇಲ್ಲ
ನೀ ಸ್ವಲ್ಪ ನಿಂತು ಮುಂದೆ ಪಟ ಮಾಡ್ಕೋ, ನಾಟಕ ಮಾಡ್ತಾ ಇದ್ದೆ.
ಇಲ್ಲ ನೋಡು, ಅವಾಗಿಂದ ಮಾ ನುಗ್ಗಿಕಾಯಿ ಸಾರ ಆದಾಗ ಅಂದ್ ಮಾತಾಡಿ ನನಗ ಬೈದ್ ಹೊಂಟಾನ ನೋಡು.
ಅವಾಗಿಂದ ಕತಿ ಹೇಳಿ ಹಿಂಗೈತ್
ಮಾಮ್, ಬ್ರದರ್ ಕರೀಲಿ.
ಕರ್ಕೊಂಬಾ ಮಗ. ನೋಡಿದ್ರಿ, ಮಗಳು ಬಂದಳು. ಮಾಮ ಡ್ಯಾಡ ಏನ್ ಮಾಡತ್ತೀರಿ ಅನ್ಕೋತ ಆಚೆ ಕಡೆ ಹೋದ್ಲು. ಮಾವ ಕೂತು ಅವಾಗಿಂದ ಕತಿ ಹೇಳಿ ಹಾಡ ಹೇಳಿ ಹೋದ. ಏ ಮಾಡ್ಬೇಕು ಬೇಕಂತ ಹೇಳಿ ಎದ್ದು ಹೋದ. ಮತ್ತೆ ಈಗ ಏನ್ ಮಾಡೋದು ನಾವು? ಆಯ್ತು, ಇವು ಎಲ್ಲಾರು ಊಟ ಮಾಡೋನು. ಮತ್ತೆ ನೀವು ಊಟ ಮಾಡಕ್ ಕೂಡ್ರಿ, ಟೈಮ್ ಆಗೈತಿ. ನುಗ್ಗಿಕಾಯಿ ನೀವು ತಂದ್ ಕೊಡ್ರಿ ನಿಮ್ ಹುಡ್ಗಿಗೆ, ಮಾಡ್ಕೊಡ್ತಾರ ನಿಮ್ಗ.
ಮೂರು ಮೂರು ಮದುವೆ ಆಯ್ತು.
ಮಾವ ಆಗಿಲ್ಲ ಇನ್ನೂ. ಏ ಬಾರಪ್ಪ, ತಾಟ್ ಮಾಡ್ತೀನಿ ಬಾ ನಿಂಗ. ಹುಡುಗರು ಊಟ ಕರೀಲ್ಲ ಮಾವ, ತಂಗಿ ತುಂಬ್ತೇನಿ.
ಹಂಗಲ್ಲ, ಬರೀ ಕೈ ಹೊಂಟ್ರು ಹೊಂಟ್ರು ನಿನಗೆ ಬರೀ ಮಾವ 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 ಚಾಲು ಮಾಡಿದ್ದೆ.
ಊಟ ಮಾಡ್ಬೋದ?
ಈಗ ಬಟ್ಟೆ ಚೇಂಜ್ ಮಾಡಿ ಬರ್ತೀನಿ.
ಹ್ಮ್ ಏ ಮಾವ, ಊಟ ಕೊಡ್ಬಾ.
ಬಟ್ಟೆ ಚೇಂಜ್ ಮಾಡಿ ಬರ್ತೀನಿ. ಊಟ ಮಾಡುವ ಊಟ ಮಾಡೋಣ ಈಗ ಎಲ್ಲ ಮುಗಿದು. ಹಾಮ.
ಏ ಬರ್ರಿ ಊಟಕ್ಕೆ ಎಲ್ಲಾರು, ನುಗ್ಗಿಕಾಯಿ ಸಾರ್ ತಯಾರಾಗೈತಿ.
ಆಯ್ತು, ರೆಡಿ ಆಯ್ತಾ?
ಬಾ.
ಭಾಳ ಭಾಳ ಫಾಸ್ಟ್ ನಿಂದು ಕೆಲಸ.
ಏನಮ್ಮ?
ಮಗ, ಕೂಡು, ಊಟ ಕೂಡು, ಟೈಮ್ ಆಗೈತಿ, ಹಸ್ತಿದಿ ನೀನು.
ಹಾ. ಏನ್ ಅಡ್ಗೆ ಮಾಡ್ಯಾರ?
ತಂಗಿಯವ್ ಕರೀಲಿಲ್ಲ.
ಕರ್ದಂಗ್ ಬರಾತಾಳ.
ಬರ್ವಾ ಮಗಳ, ನೀನು ಬರ್ವಾ.
ನುಗ್ಗಿಕಾಯಿ ಸಾರ ಮತ್ತ ರೊಟ್ಟಿ ಅನ್ನ.
ಮಾಮ್.
ಹಾ, ಬಾ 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 ಬಾ.
ಬಾ ಮಗಳ.
ಎಷ್ಟು ಲೇಟ್? ಎಷ್ಟು ಭಾರಿ ವಾಸನೆ ಇದು! ಘಮ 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 ಘಮಾಡ್ತಾವ ನುಗ್ಗೆಕಾಯಿ, ಘಮ ಘಮ ಘಮಾಡ್ತಾವ ನುಗ್ಗೆಕಾಯಿ, ಅದರ ಮಹಿಮೆ ತಿಳಿದವಂಗ ಏನ ಕಾಯಿ.
ಮಾವ, ಏ ಸ್ವಲ್ಪ ಊಟ ಮಾಡಕ್ ಬಿಡು. ಬಿಡ್. ಮಾವ, ಹುಡುಗರು ಕೂತಾವ ಇಲ್ಲೇ, ಸುಮ್ಮ ಹೋಗ್ಬಾ. ಮಗಳ ತಗೋ.
ಮಾಮ್, ನಂಗ್ ರೊಟ್ಟಿ ಬೇಡ.
ಹಂಗ ಮಾಡ್ಬೇಡವ, ಚಲೋ ಸಾಂಬಾರ್ ಐತಿ.
ಸಾಂಬಾರ್ ಜೊತೆ ಅನ್ನ ತಿಂತೇನ.
ಅನ್ನ ತಿನ್ನು ಖರೆ, ಅದ್ರ ಜೊತೆಗೆ ಕಾಂಬಿನೇಷನ್ ರೊಟ್ಟಿನ ಐತಿ. ಇದು ಎಷ್ಟು ಬೇರೆ ಬೇರೆ ರೊಟ್ಟಿ ಮಾಡ್ಯಾರ ಏನ್ ನೋಡಿಲ್ಲ.
ಪಾಪ್, ಏನ್ ಮಾಡತಿ ಅದ?
ಹಿಂಗೆ ಕಲ್ಸೋದು ಹಿಂಗೆ.
ಪೇಪರ್ ತರ ಹರಾತಿಲ್ಲ.
ಬರೀ ಬರೀ ಒಂದು ಅರ್ಧ ತಿಂದು ನೋಡಿ ನೀವು ಹೆಂಗೈತಿ, ಎಷ್ಟು ಮಜಾ. ನಾನು ಕಲಿಸ್ತಾನೆ ಮಗಳಿಗೆ ಅರ್ಧ ಮತ್ತು ಮಗಳಿಗೆ ಅರ್ಧ.
ಪಾಪ್, ನೋ ನೋ.
ಈಗ ಸ್ವಲ್ಪ ಸ್ವಲ್ಪ ನೋಡಿ ಟೇಸ್ಟ್ ಮಾಡು.
ಮಗಳ ತಿಂದ ಅದು ನೋಡ, ಅದು ರುಚಿ ಎಂತ ತಿಂದ್ ನೋಡ.
ನಿನ್ ತಾಟ್ ಎಲ್ಲ ಐತಿ?
ನೀವ ತಿನ್ರಿ, ನಾ ಆಮೇಲೆ ತಿಂತೇನೆ.
ಹಂಗೆ ಮಾಡ್ಬೇಡ ನೀವೇ.
ಮಾಮ್, ಓವರ್ ಆಕ್ಷನ್ ಮಾಡ್ಬೇಡ ಇಲ್ಲಿ.
ಹ್ಮ್.
ಓವರ್.
ನೀವ ಹೊಟ್ಟೆ ತುಂಬ ತಿಂದ್ರೆ ನನ್ನ ಹೊಟ್ಟೆ ತುಂಬಿದಾಗ.
ಮಾಮ್, ಫಿಲ್ಮಿ ಡೈಲಾಗ್ ಎಲ್ಲ ಹೇಳ್ಬೇಡ.
ಮಕ್ಕಳು ಹೆಂಗೆ ತಿಂತಾರು? ಅಲ್ಲ, ತಂದೆ ತಾಯಿ ಬಿಟ್ಟು ಅವ್ರು ಹೆಂಗೆ ತಿಂತಾರು? ಆಯ್ತು ಬಿಡಿ, ಇರುವ ಜಾಗ ನಾನು ನೀನು ಪ್ಲೇಟ್ ತೊಗೊಂಡು ನೀನು ತಿಂದೆ ಬಿಡಿ ಇರುವ ಜಾಗ ತಿಂದಿ ಮೊದಲು.
ಮಾವ
ನೋಡಿ ಹೆಂಗೈತೆ ಸಾಂಬಾರು, ಭಾರಿ ಐತಲ್ಲ?
ಇದ್ರಲ್ಲ ಅಭಿಮಾನಿಗಳೇ, ಮನ್ಯಾಗ ನುಗ್ಗಿಕಾಯಿ ತಗೊಂಬರ್ರಿ. ನುಗ್ಗಿಕಾಯಿ ತಗೊಂಬಂದ ನಿಮ್ಮ ಹುಡುಗಿ ಕೊಡ್ರಿ, ನಿಮ್ಮ ನುಗ್ಗಿಕಾಯಿ ಸಾರು ತಿನ್ನಿಸ್ತಾಳು.
जरा सा झूम लूंगा ನಾರೇ ಬಾಬಾ ನಾ.
ಮಾವ, ಎಷ್ಟು ರುಚಿ ಅದಾವ ಉಪ ನುಗ್ಗಿಕಾಯಿ.
First class, first class.
hmm
Thank you ಅಜ್ಜಿ, ನುಗ್ಗೆಕಾಯಿ ಕೊಟ್ಟಿ, ಫಸ್ಟ್ ಕ್ಲಾಸ್. ಜೋಶ್ ಬರ್ತಾರೆ. ಸ್ವಲ್ಪ ಕೊಡು, ಶೇರ್ವಾ ಕಟ್ಟು ಕೊಡು.
ಮಾವ, ಇದಕ್ಕೆ ನೀರ್ ಕಟ್ಟ.
ಮ್ಯಾಗಿ ಮ್ಯಾಗಿ ರಸ ಕೊಡು.
ಸಾಕು ತಗೋ, ನಿಂಗ ನುಗ್ಗಿಕಾಯಿ ತಿನ್ನಿ. ತಗೋ ನುಗ್ಗಿಕಾಯಿ
ಸಾಕು ಸಾಕು ಸಾಕು. ಏ ನೀ ಸ್ವಲ್ಪ ಇಟ್ಟು ತಿನ್ಕೋಬಿ, ಎಲ್ಲ ನಂಗೆ ಹಾಕಕ್ಕೆ ಬಿಡ. ಮಜಾ ಹೆಂಗೆ ಬರೋದು? ಒಬ್ಬನ ತಿಂದ್ರೆ ಹೆಂಗೆ ಮಜಾ ಬರ್ತೈತೆ? ಇಬ್ರು ಇಬ್ರು ತಿನ್ಬೇಕು.
ತಿನ್ ಮಾವ. ಬಿಡಿ ಸಾಕ್. ನನ್ ನಾಚಿಕೆ ನೀರಾಗಿ ನನಗ ಊಟಕ್ಕೂ ಹೋಗ್ಬಾರ್ದು ನೀನ್ ಮಾಡೋದ್ ನೋಡಿ.
ಹಾ, ಎಕ್ದಮ್ ಖಡಕ್.
ಮಾವ ಮತ್ತ ನಾ ಇಬ್ರು ಸೇರಿ ನುಗ್ಗಿಕಾಯಿ ಸಾರ್ ಮಾಡೇವಿ ಊಟಕ್ಕ. ನುಗ್ಗಿಕಾಯಿ ಸೀಸನ್ ಐತಿ ಈಗ. ಮಾವ ನುಗ್ಗಿಕಾಯಿ ತಗೊಂಡ್ ಬಂದ ಕೊಟ್ಟ, ನಾ ಸಾರ್ ಮಾಡ್ಕೊಟ್ನಿ. ಮಾವ ಹೊಟ್ಟೆ ತುಂಬಾ ನುಗ್ಗಿಕಾಯಿ ಸಾರ, ಎರಡ್ ರೊಟ್ಟಿ ಕಲಿಸಿ. ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆಯ್ತಲ್ಲ? ನೀವು ನುಗ್ಗಿಕಾಯಿ ತಗೊಂಬರ್ರಿ, ಮತ್ತೆ ನಿಮ್ ಹುಡ್ಗಿ ಕೊಡ್ರಿ, ಮಾಡ್ಕೊಡ್ತಾಳ ನಿಮ್ಗ. ಬಹಳಷ್ಟು ಕಮೆಂಟ್ಗಳು ಮಾಡ್ರಿ, ನೀವು ಮಾಡಿದ ನುಗ್ಗಿಕಾಯಿ ಸಾರ ಹೆಂಗಿತ್ತಂತ, ಮತ್ ನಮ್ ನುಗ್ಗಿಕಾಯಿ ಸಾರ್ನು ಹೆಂಗಿತ್ತಂತ ಹೇಳ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನನ್ ನನ್ ಮಾವನ್ ಕಡೆಯಿಂದ ನನ್ ಕಡೆಯಿಂದ ನಿಮಗ ಬಹಳಷ್ಟು ಧನ್ಯವಾದ. ಮಾವ ಗಪ್ ಸ್ವಲ್ಪ ಮುಗಿಸ್ತೇನೆ. ಧನ್ಯವಾದ ನೋಡಿ ಮಾವ.
ಕುರ್ಕುರು ಮಾಡ್ಕೊಂಡು ನಡೀಲಿ.